ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಈ ಪವಿತ್ರ ಏಕಾದಶಿಗಳಲ್ಲಿ ಒಂದು ಈ ರಮಾ ಏಕಾದಶಿ ಕೂಡ. ಅಂದರೆ ಇದೇ ಕಾರ್ತಿಕ ಮಾಸದಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳ ಕಾರ್ತಿಕ ಮಾಸದಲ್ಲಿ ಬರ್ತಾ ಇರುವ ಈ ರಮಾ ಏಕಾದಶಿಯ ಪಾಲನೆ ಮಾಡೋದ್ರಿಂದ ಮನುಷ್ಯ ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಪರಮ ಪವಿತ್ರ ಭಗವಂತನಾದ ಶ್ರೀಹರಿಯ ಪ್ರಸನ್ನತೆಗೆ ಕಾರಣವಾಗ್ತಾನೆ. ಶ್ರದ್ಧೆ ಭಕ್ತಿಯ ಭಾವದಿಂದ ಈ ರಮಾ ಏಕಾದಶಿಯ ಆಚರಣೆ ಮಾಡೋದ್ರಿಂದ ಭೌತಿಕ ಸುಖ ಭೋಗಗಳನ್ನು ಮನುಷ್ಯ ಅನುಭವಿಸುವುದರ ಜೊತೆಗೆ ಭಗವಂತನ ಸ್ಥಿರ ಆಶೀರ್ವಾದವನ್ನು ಪಡೆದುಕೊಳ್ತಾನೆ. ಹಾಗೆ ಅವರ ಕೃಪೆ ವಿಶೇಷವಾಗಿ ಸಿಗತ್ತೆ. ಈ ಬಾರಿಯ ರಮಾ ಏಕಾದಶಿ ಯಾವಾಗ ಬರ್ತಾ ಇದೆ, ಹಾಗೆ ಮಾರನೆಯ ದಿನ ಈ ಏಕಾದಶಿಯ ಪಾರಾಯಣ ಸಮಯ ಯಾವುದಾಗಿದೆ, ಇದೇ ಕಾರ್ತೀಕ ಮಾಸದಲ್ಲಿ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಜಾಗೃತರಾಗ್ತಾರೆ. ಹಾಗೆ ತುಳಸಿ ದೇವಿಯ ಜೊತೆ ಅವರ ವಿವಾಹವಾಗುತ್ತೆ. ಅದನ್ನು ಮುಂದೆ ನಾವು ಪ್ರಬೋಧಿನಿ ಏಕಾದಶಿಯ ಹೆಸರಲ್ಲಿ ಆಚರಣೆ ಮಾಡ್ತೀವಿ. ಅದರ ಮೊದಲು ಬರ್ತಾ ಇರುವ ಏಕಾದಶಿಯೇ ರಮಾ ಏಕಾದಶಿಯಾಗಿದೆ ಸ್ನೇಹಿತರೆ. ವ್ರತ ಸಂಕಲ್ಪ ಪೂಜೆಗೆ ಫಲ ಸಿಗುವ ಅದ್ಭುತ ಸಮಯ ಇದಾಗಿದೆ. ಹಾಗಾಗಿ ಈ ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅಪೂರ್ಣತೆ ಪೂರ್ಣಗೊಳ್ಳುತ್ತೆ. ಅಂದರೆ ಕೆಟ್ಟ ಕರ್ಮದಿಂದ ಒಳ್ಳೆಯ ಕರ್ಮದೆಡೆಗೆ ಸಾಗಲಿಕ್ಕೆ ಒಂದು ದಾರಿಯಂತೂ ಖಂಡಿತವಾಗಿ ಕಾಣುತ್ತೆ. ಎಂದಿನಂತೆ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು ಅಂತೇಳಿ ನಾನು ಹಲವು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಪ್ರಾತಃ ಕಾಲದಲ್ಲಿ ಎದ್ದು ದೈನಂದಿನ ಕರ್ಮಗಳನ್ನು, ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಹಾವಿಷ್ಣುವೇ, ಇವತ್ತು ನಾನು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಿದ್ದೀನಪ್ಪ, ಕೃಪೆ ನನ್ನ ಕುಟುಂಬದ ಮೇಲೆ ನನ್ನ ಮೇಲೆ ಸದಾ ಇರಲಿ ತಂದೆ, ನಾನು ಅದನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಆಚರಿಸುವಂಥ ಯೋಗ ಯೋಗ್ಯತೆಯನ್ನು ಕೊಟ್ಟು ಕರುಣಿಸು, ನನ್ನನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಅಂದರೆ ಮನಸ್ಸು ಮೂಲಕನೇ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಯಾವುದೇ ರೀತಿಯ ಒಂದು ಬಾಧೆಗಳು ಕಠಿಣತೆಗಳು ನಿಮ್ಮನ್ನು ಬಾಧಿಸೋದಿಲ್ಲ. ನಿರ್ವಿಘ್ನವಾಗಿ ನೀವು ಯಾವುದೇ ವಿಘ್ನವಿಲ್ಲದೆ ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತೀರಾ. ಏಕಾದಶಿಯ ಆಚರಣೆಗೆ ಒಂದು ದೋಷ ಅನ್ನೋದಿರೋದಿಲ್ಲ. ಹಾಗಾಗಿ ನಾವು ಡೇಟ್ ಆಗಿದ್ದೀವಿ ಖಂಡಿತವಾಗಿ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ಯಾರಾದರೂ ತೀರ್ಕೊಂಡು ಒಂದು ಹನ್ನೊಂದು ದಿನ ಐದು ದಿನ ಆಗಿದೆ, ನಾವು ಮಾಡ್ಬೋದಾ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಯಾವುದೇ ರೀತಿ ದೋಷ ಇಲ್ಲ. ದೋಷ ಮುಕ್ತ ಮಾಡುತ್ತೆ ಈ ಏಕಾದಶಿಯ ಆಚರಣೆ. ಇಂಥವರು ಯಾವುದೇ ಕಾರಣಕ್ಕೂ ದೇವರನ್ನು ಮುಟ್ಟಿ ಪೂಜೆ ಮಾಡಬಾರ್ದು, ದೇವರ ಕೋಣೆಗೆ ಪ್ರವೇಶ ಮಾಡಬಾರ್ದು, ದೇವರ ನಾಮಗಳನ್ನು ಸಂಕೀರ್ತನೆಗಳನ್ನು ಭಗವದ್ಗೀತೆಯನ್ನು ಪಾರಾಯಣ ಮಾಡ್ಬೋದು, ನಾಮ ಜಪ ಮಾಡ್ಬೋದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ನಾಮವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಜಪ ಮಾಡ್ಬೋದು. ಡೇಟ್ ಆದವರು ಈ ರೀತಿ ನಾಮಸ್ಮರಣೆಯನ್ನು ಮಾಡ್ಬೋದು. ಆದರೆ ದೇವರಿಗೆ ಸಂಬಂಧಪಟ್ಟ ನೈವೇದ್ಯವನ್ನಾಗಲಿ ಹೂಗಳನ್ನಾಗಲಿ ಮುಟ್ಟಿ ದೇವರಿಗೆ ಅರ್ಪಣೆ ಮಾಡಬಾರ್ದು. ಈ ರೀತಿ ಶಾಸ್ತ್ರ ಹೇಳುತ್ತೆ. ಹಾಗೆ ಉಳಿದವರು ಎಂದಿನಂತೆ ನೀವು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕು. ಉಪವಾಸದ ವಿಚಾರಕ್ಕೆ ಬಂದರೆ ನನಗೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ, ಮಾತ್ರೆ ನುಂಗೋದಿದೆ, ಆದರೂ ಏಕಾದಶಿ ಆಚರಣೆ ಮಾಡಬೇಕು ಅನ್ನೋ ಆಸೆ ಇದೆ ಅಂದರೂ ಹಣ್ಣು ಹಾಲು ನೀರನ್ನು ಸೇವನೆ ಮಾಡ್ಬೋದು. ಮಾತ್ರೆ ತಗೊಳ್ಳೋದಿದೆ ಅನ್ನೋದಾದರೆ ಶಾಬಕ್ಕಿಯ ಕಿಚಡಿ ಪಾಯಸ ಈ ರೀತಿ ಮಾಡಿಕೊಂಡು ಸಹ ನೀವು ಸೇವನೆ ಮಾಡಿ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು. ನಮ್ಮ ನಾವು ಶಕ್ತರು, ನಾವು ನಿರಾಹಾರವಾಗಿ ಮಾಡ್ತೀವಿ ಅಂದರೆ ಖಂಡಿತವಾಗಿ ನೀರು ಕುಡಿದು ಮಾಡ್ಬೋದು. ನೀರು ಕುಡಿದೇನೂ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು. ನಿಮ್ಮ ನಿಮ್ಮ ಭಕ್ತಿ ಶಕ್ತಿ ಅನುಸಾರವಾಗಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು. ಎಲ್ಲದಕ್ಕಿಂತ ಮಿಗಿಲು ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನೋದಕ್ಕಿಂತ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಸಮರ್ಪಣೆಯ ಭಾವ ಅತಿ ಮುಖ್ಯವಾಗಿರುತ್ತೆ. ಹಾಗಾಗಿ ನಾನು ಹಾಗೆ ಪೂಜೆ ಮಾಡಿದೆ, ಹೀಗೆ ಉಪವಾಸ ಮಾಡಿದೆ ಅನ್ನೋ ರೀತಿಲಿ ನಾವು ನಮ್ಮನ್ನು ಬಿಂಬಿಸಿಕೊಳ್ಳದೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಹರಿನಾಮ ಸ್ಮರಣೆ ಮಾಡ್ತಾ ಅವತ್ತಿನ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿದರೆ ಪೂರ್ಣ ಫಲವು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ರಮಾ ಏಕಾದಶಿಯ ಇದೇ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೇಳನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ಈ ರಮಾ ಏಕಾದಶಿ ಭಗವಂತನ ಅನಂತ ಕೃಪೆಗೆ ಪಾತ್ರರಾಗುವಂತೆ ಮಾಡುತ್ತೆ. ಮಾರನೆಯ ದಿನ ಹದಿನೆಂಟನೆಯ ತಾರೀಕು ಶನಿವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಹದಿನೆಂಟು ನಿಮಿಷದವರೆಗೆ ಪಾರಾಯಣ ಸಮಯ ಇರುತ್ತೆ. ಈ ಬಾರಿಯ ಏಕಾದಶಿ ಶುರುವಾಗೋದು ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನಾರನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಏಕಾದಶಿಯ ತಿಥಿ ಪ್ರಾರಂಭವಾಗುತ್ತೆ. ಹಾಗೆ ಮುಕ್ತಾಯ ಆಗೋದು ಹದಿನೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಸೂರ್ಯೋದಯದ ಲೆಕ್ಕಾಚಾರಕ್ಕೆ ನಾವು ಹದಿನೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆನೇ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ಶುಕ್ರವಾರನೇ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷಕ್ಕೆ ದ್ವಾದಶಿ ತಿಥಿಯ ಆರಂಭವಾಗುತ್ತೆ. ಈ ದ್ವಾದಶಿಯನ್ನು ಗೋವತ್ಸ ದ್ವಾದಶಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ದ್ವಾದಶಿ ಎಂದು ಅಂದರೆ ಈ ರಮಾ ಏಕಾದಶಿಯ ಆಚರಣೆಯ ಒಂದು ದ್ವಾದಶಿಯ ದಿನದಂದು ನೀವು ದನ ಕರುಗಳಿಗೆ ಹುಲ್ಲಿನ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜನ್ಮ ಜನ್ಮಗಳ ಪಾಪನಾಶವಾಗೋದ್ರ ಜೊತೆಗೆ ನಿಮಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ, ನಿಮ್ಮ ದೋಷಗಳು ದೂರವಾಗ್ತವೆ. ಹಾಗೆ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ನೀವು ಒಂದು ಗೆಲುವನ್ನು ಪಡ್ಕೊಳ್ತೀರಾ ಸ್ನೇಹಿತರೆ. ಹಾಗಾದರೆ ಇವತ್ತಿನ ದಿನದ ರಾಹುಕಾಲದ ಸಮಯ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಆರು ನಿಮಿಷದವರೆಗೂ ಇರುತ್ತೆ. ಇವತ್ತಿನ ದಿನ ತುಳಸಿ ಪೂಜೆಯನ್ನು ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇವತ್ತಿನ ದಿನ ತುಳಸಿ ಕೂಡ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ತುಳಸಿಯನ್ನು ಇವತ್ತಿನ ದಿನ ಕೊಯ್ಬಾರ್ದು, ಹಾಗೆ ಪೂಜಿಸಬೇಕು. ಹಾಗೆ ಎರಡು ತುಪ್ಪದ ದೀಪಗಳನ್ನು ಇಲ್ಲವೇ ಕೊಬ್ಬರಣೆಯ ದೀಪಗಳನ್ನು ತುಳಸಿ ಬೃಂದಾವನದ ಎದುರಿಗೆ ಬೆಳಗಿಸೋದನ್ನು ಮರಿಬೇಡಿ. ಖಂಡಿತವಾಗಿಯೂ ನಿಮಗೆ ಒಂದು ಶ್ರೇಯಸ್ಸು ಉಂಟಾಗುತ್ತೆ. ನಿಮ್ಮ ಮೇಲೆ ಯಾವುದೇ ರೀತಿ, ನಿಮ್ಮ ಮನೆಯ ಮೇಲೆ ಯಾವುದೇ ರೀತಿ ಒಂದು ನಕಾರಾತ್ಮಕ ಕೆಟ್ಟ ದೃಷ್ಟಿ ಬೀರೋದಿದ್ರೆ ಆ ತುಳಸಿ ಮಾತೆ ಅದನ್ನು ತಡೆದು ನಿಮ್ಮನ್ನು ರಕ್ಷಿಸ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಪೂಜೆ ಮಾಡಬೇಕು, ಹೀಗೆ ಪೂಜೆ ಮಾಡಬೇಕು ಅಂತೇಳಿ ಕಟ್ಟು ನಿಯಮಗಳನ್ನು ಯಾರು ಎಷ್ಟೇ ತಿಳಿಸಿದರೂ ಭಕ್ತಿ, ಶ್ರದ್ಧೆ, ನಿಷ್ಠೆ, ಏಕಾಗ್ರತೆಗೆ ಭಗವಂತ ಪ್ರಸನ್ನನಾಗೋದು. ಹಾಗಾಗಿ ಆ ವಿಚಾರಗಳ ಮೇಲೆ ಗಮನ ಕೊಟ್ಟು ಏಕಾದಶಿ ಆಚರಣೆಯನ್ನು ಮಾಡಿ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ತಲೆ ಕೆಡಿಸ್ಕೊಂಡ್ರೆ ನೀವು ಭಗವಂತನ ಸೇವೆ ಮಾಡೋದೇ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಮ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯ ಅನುಸಾರವಾಗಿ ಭಗವಂತನಿಗೆ ಸಮರ್ಪಣೆಯಾಗಿ ಇವತ್ತಿನ ದಿನ ನೈವೇದ್ಯ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಶುದ್ಧವಾದ ನೀರಿಗೆ ಒಂದು ತುಳಸಿಯ ದಳವನ್ನು ಇಟ್ಟು ಅದನ್ನು ಕೂಡ ಸಮರ್ಪಣೆ ಮಾಡ್ಬೋದು. ಬಾಳೆಹಣ್ಣನ್ನು ಸಮರ್ಪಣೆ ಮಾಡ್ಬೋದು. ನಿಮ್ಮ ಕೈಲಾದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಏಕಾದಶಿಯ ಆಚರಣೆಯನ್ನು ಖಂಡಿತವಾಗಿಯೂ ಮಾಡ್ಬೋದು. ಮಾರನೇ ದಿನ ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾಯೋಗ್ಯತೆ ಅನುಸಾರವಾಗಿ ನಿಮ್ಮ ಮನೆಯಲ್ಲಿ ಏನೋ ಒಂದು ಆಹಾರವನ್ನು ತಯಾರಿಸ್ತೀರೋ ಅದನ್ನೇ ಭಗವಂತನಿಗೆ ಅರ್ಪಣೆ ಮಾಡಿ ನೀವು ಪಾರಾಯಣ ಮುಗಿಸ್ಕೊಂಡು ಆ ದಿನ ನೀವು ಭೋಜನ ಮಾಡ್ಬೋದು. ಏಕಾದಶಿಯ ವಿಚಾರದಲ್ಲಿ ಹಲವು ಕಥೆಗಳಿದ್ದಾವೆ. ನಾನು ಹಿಂದೆ ಕೂಡ ತುಂಬ ಕಥೆಗಳನ್ನು ಹೇಳಿದ್ದೀನಿ. ಆದರೆ ಇವತ್ತು ಕೂಡ ಒಂದು ಸಂಕ್ಷಿಪ್ತವಾಗಿ ಒಂದು ಕಥೆಯನ್ನು ಹೇಳ್ತೀನಿ. ಬಹಳ ಹಿಂದೆ ಮುಚುಕುಂದ ಎಂಬ ರಾಜನಿರ್ತಾನೆ. ಅವನಿಗೆ ಒಬ್ಬ ಮಗಳಿರ್ತಾಳೆ, ಚಂದ್ರಭಾಗ ಅಂತೇಳಿ. ಚಂದ್ರಭಾಗಗಳನ್ನ ಶೋಭನ ಎಂಬ ರಾಜನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ವಿವಾಹವಾದ ನಂತರ ಶೋಭನ ಮೊದಲ ಬಾರಿಗೆ ತನ್ನ ಮಾವನ ಮನೆಗೆ ಬಂದಾಗ ಅವತ್ತಿನ ದಿನವೇ ರಮಾ ಏಕಾದಶಿಯಾಗಿರುತ್ತೆ. ಆದರೆ ಶೋಭನನಿಗೆ ಉಪವಾಸವಿದ್ದು ಅಭ್ಯಾಸ ಇರೋದಿಲ್ಲ. ಆದರೆ ಚಂದ್ರಭಾಗ ತುಂಬ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾಳೆ. ಏಕಾದಶಿಯ ಆಚರಣೆಯನ್ನ ಮುಕುಂದ ರಾಜನ ರಾಜ್ಯದ ಜನರು ಎಲ್ಲರೂ ಆಚರಣೆಯನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಶೋಭನನು ಮಾಡಬೇಕು ಅನ್ನುವ ಅನಿವಾರ್ಯತೆ ಬರುತ್ತೆ. ಮನಸ್ಸು ಇಷ್ಟ ಇರೋದಿಲ್ಲ, ಯಾಕಂದರೆ ಅವನಿಗೆ ಹಸುವನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಆದರೂ ಕೂಡ ಮಾಡ್ತೀನಿ ಅಂತೇಳಿ ಹೇಳ್ತಾನೆ. ಹಸಿವಿನಿಂದ ನರಳುತ್ತಾ ಆ ದಿನವೇ ಅವನು ಪ್ರಾಣತ್ಯಾಗ ಮಾಡ್ತಾನೆ. ಆದರೂ ಕೂಡ ಚಂದ್ರಭಾಗಳು ಕುಗ್ಗದೆ ಏಕಾದಶಿಯ ಆಚರಣೆಯಲ್ಲೇ ಇದ್ದು ಗಂಡನ ಒಂದು ಅಂತ್ಯಕ್ರಿಯೆಯನ್ನು ಮಾಡಿ ಮುಗಿಸ್ತಾರೆ. ತನ್ನ ಗಂಡ ಮರುಜನ್ಮ ಪಡೆದು ಮತ್ತೆ ನನಗೆ ಗಂಡನಾಗಿ ಸಿಗಬೇಕು ಅಂತ ಹೇಳಿ ಅವಳು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾಳೆ. ಅದೇ ರೀತಿ ಶೋಭನ ಮರುಜನ್ಮದಲ್ಲಿ ಒಬ್ಬ ರಾಜನಾಗಿ ಜನಿಸ್ತಾನೆ. ಋಷಿಯ ಸಹಾಯದಿಂದ ಚಂದ್ರಭಾಗಳಿಗೆ ತಿಳಿಯುತ್ತೆ ತನ್ನ ಗಂಡನ ಪುನರ್ಜನ್ಮವಾಗಿದೆ ಅಂತೇಳಿ. ಅವಳು ಆ ಋಷಿಯ ಜೊತೆಗೆ ಅಲ್ಲಿಗೆ ಹೋಗ್ತಾಳೆ. ಗಂಡನಿಗೆ ಆಗ ಚಂದ್ರಭಾಗಳನ್ನು ನೋಡಿದ ತಕ್ಷಣ ನೆನಪಾಗತ್ತೆ. ಮತ್ತೆ ಅವರಿಬ್ಬರು ಮರು ವಿವಾಹವಾಗ್ತಾರೆ. ಅಂದರೆ ಶ್ರೀಹರಿಯ ಕೃಪೆಗೆ ಪಾತ್ರರಾಗಿ ಅವಳು ಕೂಡ ಅದೇ ಜನ್ಮವನ್ನು ತಾಳ್ತಾಳೆ. ಈ ರೀತಿಯಾಗಿ ಈ ಕಥೆಯನ್ನು ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ಸಮಸ್ಯೆಗೆ ಪರಿಹಾರ ಇಲ್ಲ ಅಂತಲ್ಲ, ಸಮಸ್ಯೆಗೆ ಪರಿಹಾರ ಖಂಡಿತವಾಗಿಯೂ ಇದೆ. ಗುರುವಿನಲ್ಲಿ ನಂಬಿಕೆ ಆಗಿರ್ಬೋದು, ಭಗವಂತನಲ್ಲಿ ನಂಬಿಕೆ ಆಗಿರ್ಬೋದು, ಗುರು ಹಿರಿಯರಿಗೆ ಕೊಡುವ ಒಂದು ಬೆಲೆ ಆಗಿರ್ಬೋದು, ಗೌರವ ಆಗಿರ್ಬೋದು, ಇವೆಲ್ಲವೂ ನಮ್ಮ ಜೀವನದಲ್ಲಿ ನಮ್ಮನ್ನು ಅಭಿವೃದ್ಧಿಗೊಳಿಸ್ತವೆ ಹೊರತು ಯಾವತ್ತಿಗೂ ಯಾವತ್ತಿಗೂ ಕೂಡ ನಮ್ಮನ್ನು ನಾಶ ಮಾಡೋದಿಲ್ಲ. ಆ ನಂಬಿಕೆಯೊಂದಿಗೆ ನೀವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ, ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಅತ್ಯಂತ ಶುಭ ಫಲ ಸಿಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ನಿಮಗೆ ಅನಿಸಿದರೆ, ಯಾರಿಗಾದರೂ ಇದನ್ನು ಶೇರ್ ಮಾಡಬೇಕು ಅಂತೇಳಿ ಅನಿಸಿದರೆ ಖಂಡಿತವಾಗಿಯೂ ಶೇರ್ ಮಾಡಿ. ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.